ನಿತ್ಯ ಏನು ಸೇವೆ ಮಾಡಕ್ ಸಿಕ್ಕಿದೆ ಪುಣ್ಯ, ಸೇವೆ ಮಾಡ್ತಾ ಹೋಗೋಣ, ನಾಲ್ಕು ಜನ ಸಹಾಯ ಮಾಡೋಣ. ಅರ್ಥಾಗ್ತದ ನೋಡಿ. ಅವೇ ನೀವು ಕೊಡೋ ಅಕ್ಕಿಗಳು ಹೋಗೋದು ಅಂದಾಶ ಉದ್ದೇಶ ಅಂತ ನೀವು ಯೂಟ್ಯೂಬಲ್ಲಿ ನೋಡ್ತಿರಲ್ಲ, ಇದೇ ಹೋಗೋದು. ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಊರುಗಳಲ್ಲಿ ಅಂಧಾಶ್ರಮ ಇದ್ರೆ, ಅಂದ್ರಿದ್ರೆ ದಯವಿಟ್ಟು ನಮ್ಗೊಂದು ಸೂಚನೆ ಕೊಡಿ, ನಾವು ಕೈಲಾಸ ಸಹಾಯ ಮಾಡ್ತೀವಿ. ನೋಡಿ ಅನ್ನದಾತ್ರೆ, ನಾವು ಸಣ್ಣ ಪುಟ್ಟ ಮನೆ ಕಟ್ಕೊಂಡಂತ ಬಡಪಾಯಿಗಳಿಗೆ ಏನೋ ಅಂತ ಮಾಡ್ತಾ ಇದ್ವಿ. ಈಗೆಲ್ಲ ಹೆಂಗ ಇದಾರೆ ಅಂದ್ರೆ ನಮ್ಮನ್ನ ಟಾರ್ಗೆಟ್ ಮಾಡಿ ರೇಟ್ ಕೇಳ್ತಾರೆ. ಹಂಗಾಗ್ಬಿಟ್ಟಾರೆ. ಈಗ ಜಗಳ ಆಡ್ತಾರೆ, 20 ಲಕ್ಷ ಕೊಡಿ, 30 ಲಕ್ಷ ಕೊಡಿ, ಅರ್ಧ ಬರ್ಧ ಮನೆ ಕಟ್ಟಿನಿ, ಮಗ ಕೆಲ್ಸಕ್ಕೆ ಹೋಗಲ್ಲ, ಗಂಡ ಮಾತು ಕೇಳಲ್ಲ ಅಂತ ಬರ್ತಾರೆ. ಈಗೆಲ್ಲ ಅಂತರ್ಗಳ ಸಹಾಯ ಮಾಡಲ್ಲ, ಸುಮ್ಕಿರಿ, ಅಂತರ್ಗಳ ಸಹಾಯ ಮಾಡಲ್ಲ. ಯಾರಿಗ್ ಗೊತ್ತಾ? ಯಜಮಾನರುಗಳು ತೀರೋ ಇರ್ತಾರೆ, ಯಜಮಾನರಿಗೆ ಹುಷಾರಿರಲ್ಲ, ಹೆಂಡತಿಗೆ ಹುಷಾರಿರಲ್ಲ, ಮಕ್ಕಳು ಸಾಕಾಗ್ತಾರಲ್ಲ, ಮಕ್ಕಳು ಕಷ್ಟ ಆಗಿರ್ತಾರೆ, ಅಂತರಿಗೆ ಸಹಾಯ ಮಾಡೋಣ. ಯಾರು ಕೈಲಾಗಲ್ಲ ಸಹಾಯ ಮಾಡೋಣ. ಫೋಟೋ ಮಾಡ್ಸಿರೋದು ಯಾರೋ ಪುಣ್ಯಾತ್ರು ಒಂದು ಫೋಟೋದನ್ನ ಶಕ್ತಿ ಇಲ್ಲ ಅಂತಕ್ಕಂಥವ್ರು ಇದ್ದಾರೆ, ಅವರಿಗೆ ಅಂತ ಮಾಡ್ಸಿರೋದು. ಬಂದವರಿಗೆಲ್ಲ ಫೋಟೋ ಕೊಡಲ್ಲ. ಮನೆ ಮಗ ಮಲ್ಗೇನೆ ಫೋಟೋ ಕೊಡ್ಬೇಕು, ಮದುವೆ ಆಗೋ ಅಂತ ಕೊಡ್ಬೇಕು, ಹಾಸ್ಟೆಲ್ ಇದ್ದಂಗೆ ಫೋಟೋ ಕೊಡ್ಬೇಕು ನಾವು. ನಿಮಗೆ ಭಕ್ತಿ ಇಲ್ಲ ಮಗ. ಈಗೆಲ್ಲ ನಮ್ಮ ಹೆಣ್ಮಕ್ಳು ವರ್ಷ ಎಲ್ಲ ಸೀರಿಯಲ್ ನೋಡಿರ್ತಾರೆ, ಮಕ್ಕಳೆಲ್ಲ ಮೊಬೈಲ್ ನೋಡಿರ್ತಾರೆ. ಈ ಎಕ್ಸಾಮ್ ಬಂದಿತ್ತಲ್ಲ, ಯಾರನ್ನಾರ ಕೇಳಿ ದೇವ್ರ ಮೇಲೆ ಏನ್ ಭಕ್ತಿ ಗೊತ್ತಾ? ಪ್ಲೈನ್ ಕಿಸ್ ಹೊಡೆಯದೆ ಹೊಡೆಯದೆ, ನಮ್ಮ ಮಗ ಪಾಸಲ್ಲಿ, ನಮ್ಮ ಮಗ ಪಾಸ್ ಆಗಲಿ ಅಂತ. ಪಾಸ್ ಆದ್ಮೇಲೆ ಮತ್ತೆ ತಿರುಗಿ ನೋಡಲ್ಲ ಈ ಕಡೆಗೆ ಬಂದು ಅಲ್ಲ. ನೋಡಿ, ಲೋಕಾಯುಕ್ತರು ಪುಣ್ಯಾತ್ಮರು ಬಂದು ಕಸ ಹೊಡಿತಾರೆ, ಕೈ ಬಂದವೆ ಅಂತ. ನಮ್ಮ ದೇವಸ್ಥಾನದಲ್ಲಿ ಕಸ ಹೊಡೆಯರ ನಾವಂತೂ ಅಲ್ಲ, ಕಾಯಿಲೆ ಹುಷಾರಾದ್ರೆ ಬಂದು ಕಸ ಹೊಡಿತಾರೆ, ಅವರೇ ಬಂದು ಪೇಪರ್ ಹಾಕ್ತಾರೆ. ನಮ್ಮ ಹುಡುಗರೇ, ನಮ್ಮ ಆಟ ಹುಡುಗರೇ ಬಂದು ಎತ್ಬಿಡ್ತಾರಲ್ಲ ಪೇಪರ್ಗಳನ್ನ. ನೀವೆಲ್ಲ ಇದೀರಿ, ದೂರಿಂದ ಬಂದಿವಿ, ದೂರಿಂದ ಬಂದಿವಿ, ಇದೇ ಫಸ್ಟ್ ಬಂದೀವಿ ಅಂತೀರಿ, ಎಲ್ಲ ಕಡೆ ಹೋಗಿ ಬಂದೀವಿ ಅಂತೀರಿ. ಎಲ್ಲ ಕಡೆ ಹೋಗ್ಬಿಟ್ಟು ಒಂದು ಪ್ಲೇನ್ ಕಿಸ್ ಹೊಡೆದ್ಬಿಟ್ಟು ದೇವ್ರು ಬಂದ್ಬಿಡುತ್ತೆ ಮನೆಗೆ ಅಲ್ವಾ? ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ. ಗಂಡ್ಮಕ್ಳು ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ. ತಾಯಿಗೆ ಹೇಳ್ಕೊಳ್ಳಿ ನಿಮ್ ಕಷ್ಟಗಳನ್ನ, ಅವಳಿಗೆ ನಿಮ್ಮೇ ಪ್ರೀತಿ ಹುಟ್ಟಬೇಕು, ನಿಮಗೆಲ್ಲ ಹುಟ್ಟೋದು. ನೀವೆಲ್ಲ ಕಷ್ಟ ಬಂದಾಗ ಎಲ್ಲ ದೇವಸ್ಥಾನಕ್ಕೆ ಬರ್ತೀರಿ, ಕಾಯಿಲೆ ಆದಾಗೆಲ್ಲ ಹಾಸ್ಪಿಟ್ಲ್ ಹೋಗ್ತೀರಿ. ಭಕ್ತಿ ಎಂಬುದು ಮನ್ಸಲ್ಲಿ ಹುಟ್ಟಬೇಕು, ಸುಮ್ಮನೆ ಬಂದು ಬಿಲ್ಡಪ್ ಅಲ್ಲಿ ಹುಟ್ಟಂಗಿಲ್ಲ. ನನಗೆ ಸಿಕ್ಕಿರೋ ದೇವ್ರು ನೀವು ಸ್ವಾಮಿ ನೋಡ್ಬೇಕು ಅಂತಂದ್ರೆ ಸ್ವಾಮಿಯವ್ರನ್ನ ಕರಿತೀನಿ, ಸ್ವಲ್ಪ ಮೇಕಪ್ ಮಾಡ್ಕೊಂತಾರೆ, ಫೋನ್ ಸಿಗ್ತಲ್ಲ ಟವರ್ ಆಗಿ ಬಂದು ಈಗ ಮೇಕಪ್ ಮಾಡ್ಕೊಂತಾರೆ, ಸುದ್ದಿ ಬಂತೀಗ ತೋರ ಇದ್ರು ಫೋನ್ ಎತ್ತಿರಿ, ಎತ್ತಿರಿ ಫೋನ್, ಮೇಕಪ್ ಮಾಡ್ಕೊಂತೀವಿ ಅಂತ ಹೇಳಿದ್ರೆ ಈಗ ಬರ್ತಾರೆ. ನಿಜವಾಗ ಸ್ವಾಮಿಯವ್ರು ನೋಡ್ಬೇಕು ಅಂತಕ್ಕಂಥ ಯಾರು ಬಂದಿರು? ಕೈ ಎತ್ತಿ. ಮಜ್ಜಾಗ ಅವ್ರು ನೋಡ್ಬೇಕು ಅಂತ ಯಾರು ಬಂದಿದ್ದೀರಾ? ಒಬ್ರು ನೋಡಿಲ್ವಾ?
ನೋಡ್ತಿದ್ದೀರಲ್ಲ, ಎಲ್ಲ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ನೋಡ್ತಾ ಇದೀವಲ್ಲ.
ಯಾರು ನನ್ನ
ಮೊನ್ನೆಲ್ಲ ನಮ್ಮ ಎಲ್ಲಾದ್ರೂ ಆಶೀರ್ವಾದ ಮಾಡಿ ಕಳಿಸಿದ್ರು.
ಯಾವಾಗ ಹೇಳಿ? ನಾನು ನನ್ನದು ನನ್ನಿಂದೆಲ್ಲ ಅಹಂಕಾರ ಬಿಟ್ಟಾಗ, ಕಂಡರ ವಿಚಾರ ಮಾತಾಡೋದು ಬಿಟ್ಟಾಗ, ಕಂಡ ಮನೆ ಬಗ್ಗೆ ನೋಡಕ್ ಬಿಟ್ಟಾಗ, ಹಾಸಿಗೆ ಕಾಚಾಚ್ಕೊಂಡು ಸಾಲ ಮಾಡಿದಾಗ, ಸಾಲ ಮಾಡೋದು ಬಿಟ್ಟಾಗ ಈಗ ಆಗ್ಬೋದು ನಮ್ಮಂಗೆ. ಕೈ ಜೋಡಿಸಿ ಸಾಧ್ಯವಾದ್ರೆ ಹೊಸ ಐಡಿಯಾ ಮಾಡ್ಕೊಂಡಿದ್ದೀವಿ. ರಫೀಕ್ ಅಂತ ಒಬ್ಬ ತರೀಕೆರೆಯಲ್ಲಿ ಒಬ್ಬ ಮುಸಲ್ಮಾನ್ ಜನಾಂಗದವರೊಬ್ಬ ವೈದ್ಯ, ನಾಟ್ಯ ವೈದ್ಯ, ಅವನ ಸೇರ್ಕೊಂಡು ಒಂದು ಒಳ್ಳೆ ಐಡಿಯಾ ಮಾಡ್ಕೊಂಡಿದ್ದೀವಿ. ಬಂದು ಸುಮಾರು ದಿವಸ ಮಾಡ್ತಾ ಇದೀವಿ, ಅದ್ರ ಪಬ್ಲಿಕ್ ಬಂದಿಲ್ಲ. ನೀವು ಕೈ ಜೋಡಿಸಿ ರಾತ್ರಿ ಹೊತ್ತು ಯಾವ ಊರಿಗೆ ಹೋಗ್ತೀವಿ ಅವಾಗ ಬೆಸರೋಣ, ತಾನಾಗ ಹೋಗೋದು ಬೇಡ. ಉದಾಹರಣೆ ಯಾವ ಊರಿಗೆ ಹೋಗ್ಬೇಕಾದ್ರೆ ಬೆಸಡ್ ಹಾಕೊಳ್ಳಿ ನಾಲ್ಕೈದು ಹಿಂಗಡಿಕೆ, ಚಿಕ್ಕ ಚಿಕ್ಕ ಕಮ್ಮಿ ರೇಟಿಂದ ಬೆಸಡ್ ಹಾಕೊಂಡು ನೀಟಾಗಿ ಹೋಗ್ಬೇಕಾದ್ರೆ ಎಲ್ಲೆಲ್ಲಿ ಮಲಗಿರ್ತಾರೆ, ಕೈ ಕಾಲಿಲ್ದಾರೆ ಅಂಗವಿಕಲ, ಅದು ಬೆಸಡ್ ಹಚ್ಚಿ ಒಂದೊಂದು ಪೌಂಡ್ ಬೆಡ್ ಕೊಡಿ.
ಪಕ್ಕಕ್ಕೆ ಇಟ್ಟೋಗಿ ಪುಣ್ಯ ಬರ್ತದೆ. ಪುಣ್ಯ ಬರ್ತಾ ಬರಲ್ವಾ? ಆಗ ಪುಣ್ಯ ಬರುತ್ತೆ, ಆಗ ಉದ್ಧಾರ ಆಗ್ತೀವಿ. ನೀವು ಸಾಲ ಮಾಡಬೇಡಿ, ಅರ್ಥಾಗ್ತಾ? ಇನ್ನೊಂದ್ಸರಿ ಇವತ್ತು ಯಾರು ಪುಣ್ಯಾತ್ಮರು ನೀವೆಲ್ಲ ಬಂದು ನಮಗೆ ಹೊಟ್ಟೆ ತುಂಬ ಅನ್ನ ಕೊಡಕ್ ಬಂದಿರಿ, ಕಾಣಿಕೆ ಡಬ್ಬಿ ಒಳಗೆ ಅನ್ನ ಒಂದೊಂದು ರೂಪಾಯಿ ದುಡ್ಡು ಹಾಕಿದಿರಿ, ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಸೀರೆ ತಂದ್ರೆ ಯಾರು ಪುಣ್ಯಾತ್ಮರು ಇದ್ದೀರಾ, ನಿಮಗೊಂದು ವಿನಂತಿ, ದೇವ್ರ ಸಾರಿ ತರ ಬದಲಿ ಮಾಮೂಲಿ ಸಾರಿ 100 ರೂಪಾಯಿ ತನ್ನಿ, ಬಡಬಗರಿ ಕೊಟ್ಬಿಡೋಣ. ಮತ್ತೆ ಯೂಟ್ಯೂಬ್ ಫೇಸ್ಬುಕ್ ಮಾಡಿ ಪುಣ್ಯಾತ್ಮರು ನಮಗೆ ಹೆಸರು ಬೆಳೆಸ್ತಾರೆ ಅಂತಂತಾರೆ ಇದಾರೆ. ಕೈ ಇಲ್ದಾರ ಬರ್ತಾ, ಕಾಲಿಂದ ಬರ್ತಾನೆ ಶಿವಣ್ಣ ಅಂತ ಐನಾರು, ಅವನಿಗೆ ಕಾಲು ಬರುತ್ತೆ, ಅವನೇ ಫೇಸ್ಬುಕ್ ಹಾಕ್ತಾನೆ, ಅಣ್ಣ ಎಲ್ಲರಿಗೂ ಪಬ್ಲಿಕ್ ಮಾಡೋಣ ಜನಕ್ಕೆ ಅಂತ ಹಾಕ್ತಾನೆ ಪುಣ್ಯಾತ್ಮ. ಕೆನಡಾಯಿಂದ ಬರ್ತಾನೆ, ಆಂಧ್ರದಿಂದ ಬರ್ತಾನೆ, ಕಣ್ಣೇ ಬರುತ್ತೆ, ಫೋಟೋ ಹಾಕ್ತಾನೆ, ಮಾತೇ ಬರುತ್ತೆ, ನಂಗೆ ಹುಡುಗ ಅರೆ ಬಡಿತಾನೆ, ತಾಯಿನೇ ಕಾಲ್ನೇ ಕಟ್ ಮಾಡ್ತಾರಂತ ಈ ಪುಣ್ಯಾತ್ಮ, ಇವ್ನು ಬಂದು ಸೇವೆ ಮಾಡ್ತಾನೆ. ನೀನು ನನ್ನ ಸೇವೆ, ನನ್ನ ದೇವಸ್ಥಾನ ಈ ತರ ಸೇವೆ ನಡೀತೈತಿ. ಕಿಡ್ನಿನೇ ಫೇಲ್ ಆರೋ ಅಡಿಗೆ ಮಾಡ್ತಾರಂತೆ, ಈ ತರ ನನ್ನ ದೇವಸ್ಥಾನ ಸೇವೆ ನಡೀತೈತಿ. ನೀವು ಭಕ್ತಿ ನಟ್ಕೊಳ್ರಿ. ನಿಮ್ಮಲ್ಲಿ ಇವತ್ತು ಯಾರು ನಮಗೆ ಅನ್ನ ಕೊಡ್ತಾರೆ ಪುಣ್ಯಾತ್ಮ, ನೀವು ಸಮೇತ ಯೂಟ್ಯೂಬ್ ಫೇಸ್ಬುಕ್ ಮಾಡೋದಂತಕ್ಕಂಥವ್ರಿಗೆ, ಮತ್ತೆ ಜಗತ್ತಿನಲ್ಲಿ ಬಹಳ ಜನ ತೆರೆ ಹಿಂದ್ಗಡೆ ಸೇವೆ ಮಾಡ್ತಕ್ಕಂಥವ್ರು ಇದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ ಇದ್ದಾರೆ, ಎಲ್ಲ ಕೆಲಸದವರು ಇದ್ದಾರೆ, ರೈತ ಸಮೇತ, ದೇಶಕಾರ ಸಮೇತ, ಡಾಕ್ಟರ್ ಸಮೇತ, ಕೆವಿ ಕೆಲಸ ಮಾಡೋ ಸಮೇತ ಪ್ರತಿಯೊಬ್ಬರು ಇದ್ದಾರೆ. ಇದಾರೆ ಇಲ್ವೋ? ಇದ್ದಾರೆ. ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಬಂದ ಯಾರು ದೊಡ್ಡ ಅವರೇನು ದೊಡ್ಡ ಸ್ವಾಮೀಜಿಗಳೆಲ್ಲ ಪವಾಡ ಪುರುಷರಲ್ಲ, ಇದ್ದಾರೆ. ನನಗೆ ನಾನೇನು ದೊಡ್ಡ ಪವಾಡ ಪುರುಷ ಅಲ್ಲ, ಎಂತೆಂತ ಪುಣ್ಯಾತ್ಮರು ಇದಾರೆ ಗೊತ್ತಾ? ನಾನೇ ಖಾಲಿ ಬಿಟ್ಟು ಅಂತ ಪುಣ್ಯಾತ್ಮರು ಇದ್ದಾರೆ, ಇದ್ದಾರೆ ಇಲ್ವೋ? ಈಗ ಅಂತ ಪುಣ್ಯಾತ್ಮರುಗಳಿಗೆ, ದೇಶ ಕಾಯ್ದಂತವ್ರಿಗೆ, ರೈತರುಗಳಿಗೆ ಇಲ್ಲಿ ಯಾವತ್ತು ಇವತ್ತು ಯಾರ್ಯಾರು ಪುಣ್ಯಾತ್ಮರು ನಮಗೆ ಬಂದು ನೀವು ಹೊಟ್ಟೆ ತುಂಬಿಸಿ ನಿಮಗೆಲ್ಲ ಒಂದ್ಸರಿ ದೇವಸ್ಥಾನ ಕಡೆಯಿಂದ ಆಯ್ತಾ? ಅಲ್ಲಿ ನಮ್ಮ ಹುಡುಗರು ಹೇಳ್ತಾರಂತೆ ಆಟೋದವರು, ಅಣ್ಣ ಅಣ್ಣನ ಕಡೆಯಿಂದ ಊಟ ಮಾಡ್ತೀವಿ ಅಂತ. ಅಣ್ಣನ ಕಡೆಯಿಂದ ಅಲ್ಲ, ಅವರು ಕಷ್ಟಪಡ್ತಾರೆ. ನಾನು 50 ಭಾಗ, ಇನ್ನು 50 ಭಾಗ ನಮ್ಮ ಜನಗಳು ಸೇರ್ಕೊಂಡಾರೆ, ನನ್ ಕೆಲಸ ಮಾಡೋ ಹುಡುಗರು, ಅಲ್ಲಿ ಆಟೋ ಹುಡುಗರು. ಈಗ ನಮ್ಮ ಹುಡುಗರು ನನ್ನ ಯಾರು 150 ಕರ್ಕೊಂಬಂದ ನಮ್ಮ ಹುಡುಗ ಇದ್ದ, ಅವರು ಇದ್ದಾರೆ. ನಮ್ಮ ಆಟ ಹುಡುಗರಿಗೆ ಮತ್ತೆ ನಾನು ಸೇವೆ ಮಾಡ್ತಕ್ಕಂಥವ್ರಿಗೆ, ವಿಡಿಯೋ ಮಾಡ್ತಕ್ಕಂಥವ್ರು ಒಂದ್ಸರಿ ದಯವಿಟ್ಟು ಒಂದ್ಸರಿ ಹಿಂಗೆ ಅಂದ್ಬಿಡುತ್ತೆ ಅದಾ ಹೇಳ್ತಾರಪ್ಪ. ಯಾರ್ಯಾರು ದಾನ ಮಾಡ್ತೀರಿ, ಯಾರ್ಯಾರು ನೀವು ಅನ್ನ ಕೊಡ್ತೀರಿ, ಅದು ಯಾವತ್ತು ಯಾವತ್ತು ಏನು ತೊಂದರೆ ಆಗೋದಿಲ್ಲ. ನಿಧಾನಕ್ಕೆ ಏನ್ ಮಾಡ್ತೀರಾ, ದಾನ ಮಾಡೋದ್ ಕಲೀರಿ. ಇನ್ನೊಮ್ಮೆ ಹೇಳ್ತೀನಿ, ದಾನ ಮಾಡೋದ್ ಕಲೀರಿ. ದಾನ 1 ರೂಪಾಯಿ ಮಾಡಿ ನೋಡಿ, 1000 ರೂಪಾಯಿ ಕೊಟ್ಟು ಹೋಟ್ಲಾಗೆ ದೊಡ್ಡದ ತಿಂದು ಅನ್ನ ಬಿಟ್ಟು ಬರೋ ಬದಲು ಅದರ 1 ರೂಪಾಯಿ ಕೊಡಿ. ಅವ್ರು ನಿಮ್ಗೆ ಕೈ ಮುಗಿತಾರೆ, ಕೈ ಮುಗಿಯೋದು ನಿಮ್ಗೆ ಆಶೀರ್ವಾದ ಅಂದ್ಕೊಳ್ಳಿ. ಅವ್ರು ನಿಮ್ಗೆ ಕೈ ಮುಗಿದ್ರೆ ನೀವು ಆಶೀರ್ವಾದ ಅಂತ ತಿಳ್ಕೋಬೇಕು. ಯಾರ ಕೈ ಮುಗಿಸೋ ದೊಡ್ಡ ತೋರ್ಸಬೇಡಿ. ಯಾಕಂದ್ರೆ ಸಾಮಾನ್ಯವಾಗಿ ನಮ್ಮಪ್ಪ 2 ರೂಪಾಯಿ ಸಂಬಳ ಬಂದ 2 ರೂಪಾಯಿ 1,000 ಕಾಯಿಸಲಿಲ್ಲ ಇದೆ ನಮ್ಮ ಮನೆ. ನಾನು 13 ರೂಪಾಯಿಂದ ಬ್ಯಾಂಡಿ ಸತ್ ಕೆಲಸ. ಕೊರೋನಾ ಬಂದಾಗ ಸಾಕಿದ್ ನಾನು 13 ಜನ 12 ಜನ ಹೆಣ್ಮಕ್ಳು, ಮಿಕ್ತೆಲ್ಲ ಗಂಡು 42 ಜನ ಇದ್ರು. ಯಾರು ಕಸ ಹೊಡಿತಿಲ್ಲ, ಇದೇ ಮನೆ. ಮಕ್ಕಳು ನೂಕಿ ನೂಕಿ ಮಂಗಳ ಹೆಣ್ಮಕ್ಳು ಬಾರ ಪಾತ್ರೆ ಬೆಳಗುನ್ ಸಾಕು, ಸೊಂಟ ನೋವು ಕೈ ನೋವು ಕಾಲು ನೋವು ನಡ್ಕೊಂಡ್ರ ಹೆಂಗಸರಲ್ಲ. ಗಂಡು ಮಕ್ಳು ಯಾವನು ಕಲ್ಲೆತ್ತಿರಲ್ಲ. ನಮ್ಮ ನೋಡಿ ಎಲ್ಲ ಜನಗಳು ಹೆಂಗಾಡ್ತಾರೆ. ಸಾಯಂಕಾಲ ಯಾರಿರಲ್ಲ, ನೀವು ಇರ್ತೀರಾ? ಎಲ್ಲ ಸುಳ್ಳು, ನೀವೆಲ್ಲ ಏನೇಳಿ ಎಲ್ಲ ಸುಳ್ಳು. ಕಲ್ಲೆತ್ತು ಬರೀ ಜ್ವರ ಬರ್ತಾವ, ಈಗ ಮುನ್ನೆತ್ತು ಜ್ವರ ಬರ್ತಾರೆ ಎಲ್ಲರಿಗೆ. ದಯವಿಟ್ಟು ಏನ್ ಮಾಡ್ತೀರಾ ಅಂದ್ರೆ, ನಿಮ್ಮ ಮನ್ಸಲ್ಲಿ ಭಕ್ತಿ ಇಲ್ಲ ಅಂದ್ರೆ ನೀವು ಯಾವ ಗುರುಗೋದ್ರು ವೇಸ್ಟೆ. ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕಿಲ್ಲ ಅಂದ್ರೆ ನೀವು ಎಷ್ಟೇ ಕೋಟಿ ಇದ್ದೀವಿ ಅಷ್ಟೇ. ದೊಡ್ಡ ಕಾರ ಬರೋನ್ ಶ್ರೀಮಂತ ಅಲ್ಲ, ಆರೋಗ್ಯವಾಗಿ ಬನ್ನಿ. ದೊಡ್ಡ ಮನೆ ಕಟ್ಟನ್ ಶ್ರೀಮಂತ ಅಲ್ಲ, ಆರೋಗ್ಯಗಿರಿ. ಆತ ಅವನ್ ಎಷ್ಟೇ ಕೋಟಿ ಮೆರೆದ್ರು ಅವನೆಷ್ಟೇ ದುಡ್ಡಿಕೊಂಡಿದ್ರು, ಅವನೆಷ್ಟೇ ನಾನು ಅಹಂಕಾರ ಪಟ್ಟರು ಲಾಸ್ಟಿಗೆ ಉಣ್ಣೋದೆ ಗುಂಡಿಗೆ. ಎಲ್ಲಿ ಉಣ್ತಾರಪ್ಪ?
ಗುಂಡಿಗೆ, ಮಣ್ಣಿಗೆ
ಯಾಕೆ ಸುಮ್ಮನೆ ಬರೋದು? ನೀವು ಅಷ್ಟೇ, ಯಾರ್ಯಾರು ಸೈಟ್ ವಿಷಯಕ್ಕೆ ಬಂದಿರಾ, ಜಮೀನ್ ವಿಷಯಕ್ಕೆ ಬಂದಿರಾ, ಸೈಟ್ ಇಲ್ಲ ಮನೆ ಇಲ್ಲ ಅಂತ ಬಂದಿದ್ದೀರಾ, ನಿಮ್ಗೆಲ್ಲ ಸೈಟು ಮನೆ ಫಿಕ್ಸ್ ಆಗಿದೆ, ಲೋನು ಕಟ್ಟಂಗಿಲ್ಲ, ಚೀಟಿ ಕಟ್ಟಂಗಿಲ್ಲ, ಇನ್ಸೂರೆನ್ಸ್ ಕಟ್ಟಂಗಿಲ್ಲ, ನಡ್ಕೊಂಡು ಹೋಗಂಗಿಲ್ಲ, ಹೊತ್ಕೊಂಡೋಗಿ ಅಲಂಕಾರ ಮಾಡ್ಕೊಂಡು ಹಾಕ್ತಾರೆ, ತಲೆ ಕೆಡಿಸ್ಕೊಂಡ್ಬಿಡಿ ಆಯ್ತಾ?
ಹೊತ್ಕೊಂಡು ಹೋಗ್ತಾರೆ.
ಕೇಳ್ತಾ ಕೇಳಿಲ್ವ?
ಕೆಲಸ ಕೆಲಸ
ಬಂಗಾರ ಹಾಕಿಬೇಕು, ಬೆಳ್ಳಿ ಹಾಕಿಬೇಕು, ಕೋರ್ಟ್ ಕೇಸ್ ಅಂತ ಅಣ್ಣ ತಮ್ಮನ್ ಕೇಸು ತಮ್ಮ ಅಣ್ಣನ ಕೇಸ್ ಗೊತ್ತಿರಲ್ಲ ಇಲ್ಲ ತಮ್ಮಂದ್ರ ನಿಮ್ಮ ಲಾಸ್ಟಿಗೆ ಅಲ್ಲಿಗೆ ಹಾಕ್ತಾರೆ, ತಲೆ ಕೆಡಿಸ್ಕೊಂಬಿಡಿ. ಎಲ್ಲ ಹಾಕ್ತಾರೆ?
ಅಲ್ಲಿಗೆ ಮಣ್ಣಿಗೆ.
ಹ್ಞೂ ತಮ್ಮ, ಅಲ್ಲಿಗೆ ಹಾಕೋದು. ಲಾಸ್ಟಿಗೆ ಎಲ್ಲ ಕೈ ತಗೊಂಡು ಕಾಲು ತಗೊಂಡು ಲಾಸ್ಟಿಗೆ ಪುತ್ತು ಪುತ್ತು ಉಗಿದು ಕುಕ್ಕದ ಉಗಿದು ಬರೋದು ಲಾಸ್ಟಿಗೆ. ಅಲ್ವಾ? ಯಾರ ಹಂಗೆ ಯಾರ ಭೂಮಿ ಮೇಲೆ ಹಂಗೆ ಶಾಶ್ವತ ಇರೋಂತ ಯಾರು ಇದ್ದೀರಪ್ಪ? ಕೈ ಎತ್ತಿ ನೋಡೋಣ, ಯಾರಿದ್ದೀರೋ?
ಇಲ್ಲ ಇಲ್ಲ, ಯಾರಿಲ್ಲ.
ಯೋ ಅಪ್ಪ, ಬಂಗಾರ ಹಾಕೊಂಡು ಲಾಸ್ಟಿಗೆ ಏನ್ ಮಾಡ್ತಾ ಸತ್ತಾಗ ಮುರ್ಕೊಂತಾರಂತೀನಿ. ಅದಕ್ಕೆ ನಾನು ಬಂಗಾರ ಬೆಳೆ ಏನಕ್ಕೆ ಹಾಕಿಲ್ಲ ಗೊತ್ತಾ? ಸತ್ತೋದಾಗ ಬಂಗಾರ ಇದ್ರೆ ಬೆಳೆ ಬರಲ್ಲ, ಬರಲಿಲ್ಲ ಅಂದ್ರೆ.